ಸಾಮ್ರಾಜ್ಯ ಯಾಕೆ ಕಟ್ಬೋದು, ಆ ರೀತಿ ಅವನು ತುಂಬ ಕಷ್ಟದಲ್ಲಿ ಕಟ್ಟಿದ ಸಾಮ್ರಾಜ್ಯ ಇದು. ಆದ್ರಿಂದ ಇವತ್ತು ಈ ಹೆಣ್ಣನ್ನ, ಈ ಮಗಳನ್ನ ಅಮ್ಮ ಹೇಳ್ತಿದ್ರು, ನೂರಾರು ಪ್ರಶಸ್ತಿ ಪತ್ರಗಳು ನಮ್ಮ ಮನೇಲಿದೆ ಅಂತ. ಅದು ಯಾವುದೇ ಪ್ರಶಸ್ತಿ ಪತ್ರ ಇದ್ರೂ ಕೂಡ ಒಂದು ತಾಯಿಗೆ ಮಗಳು ಮದುವೆ ಆಗಿ ಹೋದಾಗ ಮಾತ್ರ ಸಂತೋಷ ಆಗ್ತದೆ. ಆ ಸಂತೋಷ ಇವತ್ತು ಸಂಭ್ರಮ ಇದೆ. ಆದ್ರೆ ಇವತ್ತು ಆ ಮನೆಯಿಂದ ಆ ಮಗಳನ್ನ ನಿಮ್ಮ ಮನೆಗೆ ಕಳ್ಸಿಕೊಡ್ತಾ ಇದ್ದಾಳೆ. ಒಂದು ಹುಡುಗಿ ಹೇಗೆ ಅಂತಂದ್ರೆ ಒಂದು ಹೆಣ್ಣಾಗಿ, ನಂತರ ಮದುವೆಯಾಗಿ, ನಂತರ ಆ ಅವರು ಮಕ್ಕಳನ್ನು ಹೆತ್ತು, ನಂತರ ಅಜ್ಜಿಯಾಗಿ, ಅತ್ತೆಯಾಗಿ, ಹೀಗೆ ಸುಮಾರು ಸಮಾಜದಲ್ಲಿ ಸುಮಾರು ವ್ಯವಸ್ಥೆಗಳನ್ನ ತೂಕವಾಗಿ ನಡೆಸ್ಕೊಳ್ತಿದ್ದ ಹೆಣ್ಣು ಮಾತ್ರ. ಆ ಗಂಡಿಗೆ ಆ ಸಂಭ್ರಮ ಇಲ್ಲ, ಹೆಣ್ಣು ಮಾತ್ರ ಎಲ್ಲವನ್ನು ಸಂಭಾಳಿಸ್ಕೊಂಡು ಬಂದಿರತಕ್ಕಂಥದ್ದು ಅನು. ಅವರ ಜೀವನದಲ್ಲಿ ಇವತ್ತು ಏನು ಈ ಮಟ್ಟಕ್ಕೆ ಅನುಶ್ರೀ ಇದ್ದಾರೆ, ಇವತ್ತು ಏನು ಇಷ್ಟಾರು ಜನ ಸೇರಿದ್ದಾರೆ, ಅದು ಅವಳ ಸಂಪಾದನೆ. ಇವತ್ತು ಎಷ್ಟೇ ದೊಡ್ಡದಿದ್ರು ಕೂಡ ಅವಳು ನಿಮ್ಮ ಮನೆಗೆ ಸೊಸೆ. ಅವರನ್ನ ಸೊಸೆಯಾಗಿ ನೋಡಬೇಡಿ, ಅವ್ರನ್ನ ಮಗಳಾಗಿ ನೋಡಿ. ನಾವು ಹೇಳೋದು ಅವರ ಹತ್ರ ಏನೋ ಒಂದು ಮನೆ ಅಂದ್ರೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಸಂಸಾರದಲ್ಲಿ ಯಾವುದೂ ಸರಿ ಇರುವುದಿಲ್ಲ, ಎಲ್ಲದನ್ನೂ ಸರಿ ಮಾಡ್ಕೊಂಡು ಹೋಗ್ತದಂತದ್ದು ನಿಮ್ಮ ದೊಡ್ಡ ಜವಾಬ್ದಾರಿ. ಅವಳದ್ದು ಇದೆ, ನಿಮ್ಮದು ಇದೆ. ಇವತ್ತು ಈ ಮಗಳನ್ನ, ಹೆಣ್ಣು ಮಗಳನ್ನ ನಿಮ್ಮ ಕೈಗೆ ಕೊಡ್ತಾ ಇದ್ದೇವೆ. ನೀವು ಈ ಮಗಳನ್ನ ನಿಮ್ಮ ಮಗಳಾಗಿ ನೋಡಬೇಕು. ಅಷ್ಟು ಮಾತ್ರ ಅನು ಜವಾಬ್ದಾರಿ ಇಲ್ಲ, ತಮ್ಮನನ್ನ ತಾಯಿಯನ್ನ ನೋಡ್ಕೊಳ್ಬೇಕಾದ ದೊಡ್ಡ ಜವಾಬ್ದಾರಿ ಇದೆ.